ಭಾರತದ ಪ್ರಮುಖ ಚಲನಚಿತ್ರ ನಿರೂಪಕಿ ಮೀರಾ ನಾಯರ್ ಪುತ್ರ ಜೊಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ನ ಮೇಯರ್ ಹುದ್ದೆಯನ್ನ ತನ್ನದಾಗಿಸಿಕೊಂಡಿದ್ದಾರೆ. ಟ್ರಂಪ್ ವಿರುದ್ಧದ ನಡುವೆಯೂ ಅವರು ಗೆದ್ದು ಬೀಗಿದ್ದಾರೆ. ಎಷ್ಟರ ಮಟ್ಟಿಗೆ ಟ್ರಂಪ್ ಅವರನ್ನ ದ್ವೇಷಿಸು ದ್ವೇಷಿಸುತ್ತಿದ್ದಾರೆ ಅಂದರೆ, ಒಂದೊಮ್ಮೆ ಚುನಾವಣೆಯಲ್ಲಿ ಸೋತ್ರೆ ಮಮ್ದಾನಿ ಅವರನ್ನ ನ್ಯೂಯಾರ್ಕ್ನಿಂದ ಹೊರಗೆಟ್ಟುವುದಾಗಿ ಎಚ್ಚರಿಕೆಯನ್ನು ಕೂಡ ನೀಡಿದರು. ಜೊಹ್ರಾನ್ ಮೇಯರ್ ಆದ ಬಳಿಕ ಮಾಡಿದ ಮೊದಲ ಭಾಷಣದಲ್ಲಿ ಟ್ರಂಪ್ ವಿರುದ್ಧ ಕಹಿ ನುಡಿಗಳನ್ನು ಆಡಿದ್ದಾರೆ. ನಿಮಗೆ ನಾಲ್ಕು ಮಾತುಗಳು ಹೇಳೋದಿದೆ, ಟರ್ನ್ the volume of ಎಂದು ಹೇಳಿದರು. ಇನ್ನು ನ್ಯೂಯಾರ್ಕ್ ವಲಸಿಗರು ನಗರವಾಗಿ ಉಳಿಯುತ್ತಲೇ ಉಳಿಯುತ್ತದೆ, ವಲಸಿಗರಿಂದ ನಿರ್ಮಿಸಲ್ಪಟ್ಟ ನಗರ ವಲಸಿಗರಿಂದ ನಡೆಸಲ್ಪಡುತ್ತಿದೆ ಮತ್ತು ಇಂದು ರಾತ್ರಿಯಿಂದ ವಲಸಿಗರ ನೇತೃತ್ವದಲ್ಲಿ ಇರಲಿದೆ ಅಂತ ಅವರು ಹೇಳಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಜೊಹ್ರಾನ್ ಅವರ ಭಾಷಣ ಕೋಪದಿಂದ ಕೂಡಿತು. ಅವರು ನನ್ನ ಬಳಿ ವಿಧೇಯತೆಯಿಂದ ವರ್ತಿಸಬೇಕು. ಅವರು ತೆಗೆದುಕೊಳ್ಳುವ ಬಹಳಷ್ಟು ನಿರ್ಧಾರಗಳಿಗೆ ನನ್ನ ಸಹಿಯೇ ಬೇಕಾಗುತ್ತದೆ ಎಂಬುದು ನೆನಪಿನಲ್ಲಿಟ್ಟುಕೊಳ್ಬೇಕು. ಆರಂಭವನ್ನು ಕೆಟ್ಟದಾಗಿ ಮಾಡಿದರೆ ಅದು ಹೇ ಹೇಗೆ ಅಂತ ಅವರು ಹೇಳಿದ್ದಾರೆ.